ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಶ್ರೀಕೃಷ್ಣ ಸ್ವೀಟ್ಸ್ ಅಂಡ್ ಬೇಕರಿ ವತಿಯಿಂದ ಸಮಸ್ತ ಗ್ರಾಹಕರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಸದರಿ ಅಂಗಡಿಯಲ್ಲಿ ವಿಶೇಷ ಆಕರ್ಷಕ ದರಗಳನ್ನು ನಿಗದಿಪಡಿಸಲಾಗಿದೆ. 2024 ಸೆಪ್ಟೆಂಬರ್ 5ರಿಂದ ಪ್ರತಿದಿನ 1 ಕೆಜಿ ಸ್ವೀಟ್ಗೆ ಕೇವಲ 200 ರೂಪಾಯಿಗಳು ಮಾತ್ರ. 1 ಕೆಜಿ ಮಿಕ್ಸರ್ ಬೆಲೆ ಕೇವಲ 200 ರೂಪಾಯಿಗಳು ಮಾತ್ರ. 2024 ಸೆಪ್ಟೆಂಬರ್ 7ರಂದು ಗಣೇಶ ಹಬ್ಬದ ದಿನದಂದು ಮಾತ್ರ 1 ಕೆಜಿ ಲಾಡುಗೆ 180 ರೂಪಾಯಿಗಳು ಮಾತ್ರ. ಕೃಷ್ಣ ಸ್ವೀಟ್ಸ್ ಮತ್ತು ಬೇಕರಿಯಲ್ಲಿ ಕಾಜು, ಅಂಜೂರ, ತುಪ್ಪದ ಒಬ್ಬಟ್ಟು, ರಾಗಿ ನಿಪ್ಪಟ್ಟು, ಉದ್ದಿನ ಬೇಳೆ ಮುರುಕು, ಸಾಜಿ ನಿಪ್ಪಟ್ಟು, dry fruit sweets, sugar free sweets, cakes, eggless cake ಸೇರಿದಂತೆ ಎಲ್ಲ ರೀತಿಯ ಪಿಜ್ಜಾಗಳು ಸಹ ದೊರೆಯುತ್ತದೆ. ಇದರ ಜೊತೆಗೆ ಇತರೆ ತಿಂಡಿಗಳು ಸಹ ದೊರೆಯಲಿದೆ. ಶುಚಿ ಮತ್ತು ರುಚಿಗಾಗಿ ಒಮ್ಮೆ ಭೇಟಿ ಕೊಡಿ ಶ್ರೀಕೃಷ್ಣ ಸ್ವೀಟ್ಸ್ ಅಂಡ್ ಬೇಕರಿ, ಎಂ.ಜಿ.ರಸ್ತೆ, ಗಜಾನನ ವೃತ್ತ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9500567810 ಮತ್ತು 9944993870.